ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆಯಾದ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯದಿಂದ ಎಂಬತ್ತಾರು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗ್ತಿದೆ. ಸದ್ಯ ನಾವೀಗ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರತಕ್ಕಂತಹ ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿದ್ದೀವಿ. ಈಗಾಗಲೇ ಜಿಲ್ಲಾಡಳಿತ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಒಟ್ಟು ಮೂವತ್ತ್ಮೂರು ಗೇಟ್ಗಳ ಪೈಕಿ ಇಪ್ಪತ್ತೆರಡು ಗೇಟ್ಗಳಿಂದ ಈಗಾಗಲೇ ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರನ್ನು ಬಿಡಲಾಗ್ತಿದೆ. ಸುಮಾರು ಎಂಬತ್ತಾರು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗ್ತಿದೆ. ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ಜಲಾಶಯಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಒಳಹರಿವಿದೆ. ಹೀಗಾಗಿ ಜಲಾಶಯದಲ್ಲಿ ಈಗಾಗಲೇ ಎಪ್ಪತ್ತೇಳು ಟಿ ಎಂ ಸಿ ನೀರು ನೀರು ಸಂಗ್ರಹವಾಗಿರ್ತಕ್ಕಂಥದ್ದು. ತಜ್ಞರು ವರದಿ ಕೊಟ್ಟಿರುವ ಪ್ರಕಾರ ಕೇವಲ ಎಂಬತ್ತು ಟಿ ಎಂ ಸಿ ಮಾತ್ರ ನೀರನ್ನು ಸ್ಟೋರೇಜ್ ಮಾಡಬೇಕು. ಈಗಾಗಲೇ ಕಳೆದ ವರ್ಷ ಆಗಸ್ಟ್ ಹತ್ತರಂದು ಈ ಗೇಟ್ ನಂಬರ್ ಹತ್ತೊಂಬತ್ತು ಕೊಚ್ಕೊಂಡು ಹೋಗಿತ್ತು. ಈ ಹಿನ್ನೆಲೆಯಲ್ಲಿ ತಜ್ಞರು ವರದಿಯನ್ನು ಕೊಟ್ಟಿದ್ರು. ಹೀಗಾಗಿ ಜಲಾಶಯದ ಈಗ ಒಟ್ಟು ಸ್ಟೋರೇಜ್ ಕೇವಲ ಎಂಬತ್ತು ಟಿ ಎಂ ಸಿ ನೀರು. ಹೀಗಾಗಿ ಜಲಾಶಯದಿಂದ ಇವತ್ತು ಎಂಬತ್ತಾರು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಬಿಡ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಹರಿದು ಹೋಗ್ತಿರ್ತಕ್ಕಂಥದ್ದು. ಈ ಜಲರಾಶಿಯನ್ನೇ ನೋಡೋಕ್ಕೆ ಎರಡು ಕಣ್ಣು ಸಾಲದಾಗಿದೆ, ಅಷ್ಟೊಂದು ಪ್ರಮಾಣದಲ್ಲಿ ನೀರು ರಭಸವಾಗಿ ಹರಿದಿರ್ತಕ್ಕಂಥದ್ದು. ಈ ಒಟ್ಟು ಜಲಾಶಯದ ಮೂವತ್ತ್ಮೂರು ಗೇಟ್ಗಳಿಂದ ಇಪ್ಪತ್ತೆರಡು ಗೇಟ್ಗಳ ಪೈಕಿ ಈಗ ನೀರು ಹರಿದು ಹೋಗಿರ್ತಕ್ಕಂಥ ನಯನ ಮನೋಹರ ದೃಶ್ಯವನ್ನ ನೀವು ನೋಡ್ತಿರ್ಬೋದು. ಈಗಾಗಲೇ ತಜ್ಞರು ವರದಿ ಕೊಟ್ಟಿದ್ದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಈ ಒಂದು ತುಂಗಭದ್ರಾ ಜಲಾಶಯದ ಗೇಟ್ ಏನಿದೆ, ಈ ಗೇಟ್ ಗೇಟ್ನಲ್ಲಿ ಒಟ್ಟು ಹತ್ತೊಂಬತ್ತನೇ ಗೇಟ್ ಸಹಿತ ಎಂಟು ಗೇಟ್ಗಳು ಜಾಮ್ ಆಗಿರ್ತಕ್ಕಂಥದ್ದು. ಕಳೆದ ಆಗಸ್ಟ್ ಹದಿನೈದರಂದು ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವರಾಜ್ ತಂಗಡಗಿ ಈ ಒಂದು ಮಾಹಿತಿಯನ್ನು ಹೊರಹಾಕಿದ್ರು. ಈಗ ಹನ್ನೊಂದು ಗೇಟ್ಗಳು ಕ್ಲೋಸ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಹತ್ತೊಂಬತ್ತನೇ ಗೇಟ್ ಸಹಿತ ಒಟ್ಟು ಎಂಟುಗಳು ಎಂಟು ಗೇಟ್ಗಳು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಗೇಟ್ ನಂಬರ್ ನಾಲ್ಕು ಮಾತ್ರ ಎರಡು ಅಡಿಯಷ್ಟ ಮೇಲಕ್ಕೆ ಎತ್ತೋಕೆ ಸಾಧ್ಯ. ಉಳಿದ ಏಳು ಗೇಟ್ಗಳು ಬಹುತೇಕ ಜಾಮ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ತುಂಗಭದ್ರಾ ಜಲಾಶಯಕ್ಕೆ ಇವತ್ತು ಒಳಹರಿವಿನ ಪ್ರಮಾಣ ಹೆಚ್ಚಳ ಆದರೆ ಒಂದು ಕಡೆ ನದಿ ಪಾತ್ರದ ಜನರಿಗೂ ಕೂಡ ಆತಂಕ ಶುರುವಾಗುತ್ತೆ, ಮತ್ತೊಂದು ಕಡೆ ಜಲಾಶಯಕ್ಕೂ ಆಪ್ ಒಂದು ಆಪತ್ತು ಕಾದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರು ಬಂದ್ರೆ ಈ ಇಷ್ಟು ಗೇಟ್ಗಳನ್ನ ಮೇಲೆತ್ತಬೇಕು, ಮೇಲೆತ್ತಿ ನೀರನ್ನ ನದಿಗೆ ಬಿಡಬೇಕಾಗತ್ತೆ. ಆದರೆ ಸದ್ಯದ ಪ್ರಕಾರ ಈ ಜಲಾಶಯದ ಎಂಟು ಗೇಟ್ಗಳು ಜಾಮ್ ಆಗಿರ್ತಕ್ಕಂಥದ್ದು ಜಲಾಶಯಕ್ಕೂ ಆತಂಕ ತಂದಿರತಕ್ಕಂಥದ್ದು. ಈಗ ಇವತ್ತು ಸದ್ಯ ಮಳೆ ಜಾಸ್ತಿ ಆಗಿರೋ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರನ್ನ ನದಿಗೆ ಬಿಡಲಾಗ್ತಿದೆ. ಕ್ಯಾಮ್ರಾ ಪರ್ಸನ್ ಮಾರುತಿ ಜೊತೆ ಶಿವಕುಮಾರ್, ಟಿವಿ ನೈನ್, ಕೊಪ್ಪಳ.